ಸ್ಟ್ರಾ ಇದೆಂತದ್ ಮಗ?
Strawberry.
ತಡೆ, ವೇಟ್ ಮಾಡ. ಹಾ, what is this?
Strawberry.
Strawberry. ಕಡಿಕೆ ತಡೆ, ಇದೆಂತ? ಎಲ್ಲ ಆಯ್ತ. ಹಾ, ಇದೆಂತ ಇದು?
Banana.
Banana. ಇದೆಂತ?
Apple.
Apple. ಮತ್ತೆಂತ ಬರ್ತದೆ ನಿಂಗೆ? ಇದೆಂತದ್ದು? ಇದು ತೋರಿಸು, ಒನ್ ಮಿನಿಟ್. ಇದೆಂತ? ಅ ಹಾ, ಇದೆಂತ? ಹಾ, ಇಲ್ಲಿ ಕಣೆ, ಇದೆಂತ?
ನಮಸ್ಕಾರ ಫ್ರೆಂಡ್ಸ್, ಮತ್ತೊಮ್ಮೆ ನಿಮಗೆಲ್ಲರಿಗೂ ನನ್ನ ಚಾನಲ್ಗೆ ಸ್ವಾಗತ. ಇವತ್ತು ನನಗೆ ಸ್ಪೆಷಲ್ ದಿನ, ಸೊ ಅದಕ್ಕೆ ಅಂದ್ಕೊಂಡು ಇವತ್ತಿನ ವ್ಲಾಗ್ನ ಮಾಡಲೇಬೇಕು ಅಂಥೇಳಿ. ಬೆಳಿಗ್ಗೆ ಸ್ವಲ್ಪ ಲೇಟ್ ಆಯಿತು ಎದ್ದೇಳೋದಕ್ಕೆ, ಸ್ವಲ್ಪ ಅಲ್ಲ ತುಂಬಾ ಲೇಟ್ ಆಯಿತು. ರೀಸನ್ ಏನಂದರೆ, ತುಂಬ ಜನರಿಗೆ ಗೊತ್ತಿರ್ಬೋದು ನಾನು ವರ್ಕಿಂಗ್ ಮಾಮ್ ಆಗಿದ್ದು ಆಗಿದ್ದೀನಿ. ಹಾಗೆ ನನ್ನ ಆಫೀಸ್ ಶಿಫ್ಟ್ ಶಿಫ್ಟ್ ಟೈಮಿಂಗ್ ಸ್ವಲ್ಪ ಚೇಂಜಸ್ ಎಲ್ಲ ಆಗ್ತಾ ಇರುತ್ತೆ. ಸೊ ಇವಾಗ ಶಿಫ್ಟ್ ಟೈಮ್ ಬಂದುಬಿಟ್ಟು ಆಲ್ಮೋಸ್ಟ್ ನೈಟ್ ಶಿಫ್ಟ್ ಅಂಥೇಳಿ. ನೈಟ್ ಅಂತ ಹೇಳಿದ್ರೆ ರಾತ್ರಿ ಎರಡೂವರೆ ಮೂರು ಗಂಟೆ ಆಗುತ್ತೆ ಮಲಗೋದು. ಅದಕ್ಕೆ ಬೆಳಿಗ್ಗೆ ಐದು ಗಂಟೆಗೆ ಎದ್ದೇಳ್ತಾ ಇದ್ದೆ, ಬಟ್ ಇವಾಗ ಒಂದು ಆರು ಗಂಟೆ ಆರೂವರೆ ಏಳು ಕೂಡ ಆಗುತ್ತೆ ಜಾಸ್ತಿ ನಿದ್ರೆ ಬಂದರೆ. ಸೊ ಏಳು ಸೆವೆನ್ ಥರ್ಟಿ ಒಳಗಡೆನೇ ಎದ್ದೇಳ್ಬಿಡ್ತೀನಿ. ಒಂದೊಂದು ಸಲ ಲೇಟ್ ಅಂತ ಹೇಳಿದ್ರೆ ಸೆವೆನ್ ಥರ್ಟಿ ಅಷ್ಟೇ. ಬೆಳಿಗ್ಗೆ ಎದ್ದು ಇವಾಗ ದೋಸೆ ಮಾಡಿದ್ದೀನಿ. ದೋಸೆ ಎಲ್ಲ ತಿಂದ್ಬಿಟ್ಟು, ಇವತ್ತು ತಿಂಡಿಗೆ ದೋಸೆನೇ ಮಾಡಿದ್ದು, ಚಟ್ನಿ ಏನು ಮಾಡಲಿಲ್ಲ. ಸ್ವಲ್ಪ ಸೇಜ್ವಾನ್ ಚಟ್ನಿ ಮೇಲ್ಗಡೆ ಹಾಕ್ಕೊಂಡು ರೋಲ್ ಮಾಡಿ ತಿಂದ್ವಿ. ತುಂಬಾ ಚೆನ್ನಾಗಿತ್ತು ಸಿಂಪಲ್ಲಾಗಿ. ಒಂದೊಂದು ಸಲ ಏನು ಚಟ್ನಿ ಬೇಡ, ಇದು ಒಂದು ಸ್ವಲ್ಪ ಚೆನ್ನಾಗಿರುತ್ತೆ. ಇವತ್ತು ತುಂಬಾ ಮಳೆ ಬರ್ತಾಯಿದೆ, ಮಳೆ ಅಂತೂ ನಾನ್ ಸ್ಟಾಪ್ ಬರ್ತಾಯಿದೆ. ಸ್ಕೂಲಿಂದ ಮೆಸೇಜ್ ಎಲ್ಲ ಕೂಡ ಬಂತು, ಅಂದರೆ ಇವಾಗ ಸ್ಕೂಲ್ ಇರೋದಿಲ್ಲ ಅದು ಇದೆಲ್ಲ ಅಂತೇಳಿ. ಸೊ ಮಳೆ ತುಂಬಾ ಇತ್ತು, ಟೀ ಎಲ್ಲ ಕುಡ್ದಾಯಿತು. ಇವಾಗ ಗಣೇಶ ಚತುರ್ಥಿ ಕೂಡ ಬರ್ತಾ ಇತ್ತಲ್ವ, ನಾನು ಅಂದ್ಕೊಂಡೆ ಮನೇನ ಸ್ವಲ್ಪ ಕ್ಲೀನ್ ಮಾಡೋಣ ಅಂಥೇಳಿ. ಇವಾಗ ಅದೇ ಕ್ಲೀನಿಂಗ್ ಪ್ರೊಸೆಸ್ ಮಾಡ್ತಾಯಿದ್ದೀನಿ. ವೀಕೆಂಡಲ್ಲಂತೂ ಮಾಡ್ತೀನಿ, ಬಟ್ ಇವಾಗ ನೈಟ್ ಶಿಫ್ಟ್ ಅಲ್ವಾ, ಸೊ ಮಾರ್ನಿಂಗ್ ಸ್ವಲ್ಪ ಟೈಮ್ ಇದ್ದರೂ ಒಂದೊಂದು ಪಾರ್ಟ್ ಕ್ಲೀನ್ ಮಾಡಿಕೊಂಡ್ರೆ ವೀಕೆಂಡಲ್ಲಿ ಸ್ವಲ್ಪ ಫ್ರೀ ಆಗುತ್ತೆ. ಅಂದರೆ ಜಾಸ್ತಿ ಏನು ಕ್ಲೀನ್ ಮಾಡೋದು ಬೇಡ. ಇವತ್ತು ಸೋಫದ ಕೆಳಗಡೆ ಎಲ್ಲ ಕ್ಲೀನ್ ಮಾಡಿ ಅದರೊಳಗಡೆ ಕೆಲವೊಂದು ಸಾಮಾನೆಲ್ಲ ಇತ್ತು, ಗಣೇಶ ಡೆಕೋರೇಷನ್ಗೆಲ್ಲ ಏನೆಲ್ಲ ಯೂಸ್ ಮಾಡಿದೆ ಅದನ್ನೆಲ್ಲ ನೋಡ್ತೀನಿ ಯಾವುದನ್ನು ರಿಯೂಸ್ ಮಾಡ್ಬೋದು ಏನೆಲ್ಲ ಅಂಥೇಳಿ. ಸೊ ಅಲ್ಲಿ ತನಕ ಒಂದು ದೋಸೆ ಮಾಡಬೇಕಿತ್ತು, ಮಸಾಲೆ ದೋಸೆ. ಸೊ ಇವಾಗ ಕ್ರಿಸ್ಪಿ ಮಸಾಲೆ ದೋಸೆ ಮಾಡ್ತಾಯಿದ್ದೀನಿ. ದೋಸೆ ಹಿಟ್ಟಿಗೆ ಸ್ವಲ್ಪ ಸೇಜ್ವಾನ್ ಚಟ್ನಿ ಹಾಕ್ತೀನಿ, ಹಾಗೆ ಆಲೂಗಡ್ಡೆ ಪಲ್ಯ ಹಾಕಿ ರೋಲ್ ಮಾಡ್ತೀನಿ. ಅದ್ರ ಜೊತೆಗೆ ಚಟ್ನಿ ಮತ್ತು ಸಾಂಬಾರು, ಹಾಗೆ ಇಡ್ಲಿ ಕೂಡ ಇತ್ತು, ಐದು ಇಡ್ಲಿ ಹಾಕ್ತೀನಿ. ಸೊ ಇವಾಗ ದೋಸೆ ಮಸಾಲೆ ದೋಸೆ ಮಾಡಿದ್ದೀನಿ, ಹಾಗೆ ಇಡ್ಲಿ ಕೂಡ ಪ್ಯಾಕ್ ಮಾಡ್ತಾಯಿದ್ದೀನಿ. ಒಂದು ಎಕ್ಸ್ಟ್ರಾನೇ ಹಾಕಿದ್ದೀನಿ, ಹಾಕ್ಬಿಡ್ತೀನಿ, ಪರವಾಗಿಲ್ಲ, ಎಲ್ಲ ಎಲ್ಲರೂ ತಿನ್ನೋದೇ ಅಲ್ವಾ, ಮನೆಯವ್ರ ಥರನೇ, ಅದಕ್ಕೋಸ್ಕರನೇ. ಇವಾಗ ಇದೆಲ್ಲ ಆಯಿತು. ಇವಾಗ ಸಾಂಬಾರು ಮಾಡ್ತಾಯಿದ್ದೀನಿ. ನಾನು ನನ್ನ ಸ್ಟೈಲಲ್ಲಿ ಸಾಂಬಾರು ಮಾಡ್ತೀನಿ. ಸಾಂಬಾರು ಮಾಡೋದು ತುಂಬ ವಿಧಾನವಿದೆ, ಅಂದರೆ ಎಲ್ಲರೂ ಬೇರೆ ಬೇರೆ ಸ್ಟೈಲಲ್ಲಿ ಮಾಡ್ತಾರೆ. ನಾನು ಇದರಲ್ಲಿ ತೆಂಗಿನಕಾಯಿ ಎಲ್ಲ ಯೂಸ್ ಮಾಡ್ದೇ ಸಾಂಬಾರು ಮಾಡ್ತಾಯಿದ್ದೀನಿ. ಸ್ವಲ್ಪ ಎಣ್ಣೆ ಹಾಕ್ಕೊಂಡಿದ್ದೀನಿ. ಎಣ್ಣೆಗೆ ಉದ್ದಿನಬೇಳೆ, ಸ್ವಲ್ಪ ಜೀರಿಗೆ, ಆಮೇಲೆ ಕಡಲೆಬೇಳೆ, ಸ್ವಲ್ಪ ಕೊತ್ತಂಬರಿ ಬೀಜ, ಇಲ್ಲಿ ಒಣಮೆಣಸಿನ್ಕಾಯಿ, ಇವಾಗ ಕಡಲೆಬೇಳೆ ಹಾಕ್ತಾಯಿದ್ದೀನಿ, ಕರ್ಬೇವಿನ ಸೊಪ್ಪನ್ನು ಕೂಡ ಹಾಕ್ತೀನಿ. ಹಾಗೆ ಒಂದು ಸ್ವಲ್ಪ ಇಲ್ಲಿ ನೋಡ್ಬೋದು ಅಕ್ಕಿನ ಕೂಡ ಹಾಕ್ಕೊಂಡಿದ್ದೀನಿ ಒಂದು ಚಮಚದಷ್ಟು. ಆವಾಗಲೇ ಹೇಳಿದೆ ನಾನು ತೆಂಗಿನಕಾಯಿ ಯೂಸ್ ಮಾಡೋದಿಲ್ಲ, ಸೊ ತೆಂಗಿನಕಾಯಿ ಬದಲಿಗೆ ಅಕ್ಕಿನ ಯೂಸ್ ಮಾಡ್ತೀನಿ. ಅಕ್ಕಿ ಅಂತ ಹೇಳಿದರೆ ತುಂಬಾ ಅಲ್ಲ ಅಲ್ಲ, ಒಂದು ಸ್ಪೂನಷ್ಟು ಅಕ್ಕಿ ಅಷ್ಟೇ, ಒಂದು ಚಿಕ್ಕ ಸ್ಪೂನಷ್ಟು ಅಕ್ಕಿ, ಅಂದರೆ ಥಿಕ್ನೆಸ್ ಚೆನ್ನಾಗಿ ಬರುತ್ತೆ. ಅದಲ್ಲದೆ ನಾನು ಈರುಳ್ಳಿ ಟೊಮೆಟೊ ಕೂಡ ಹಾಕ್ಕೊಳ್ತಾ ಇದ್ದೀನಿ, ಇದನ್ನು ಕೂಡ ರುಬ್ಬೋದಕ್ಕೆ ಹಾಕ್ತೀನಿ. ಅಂದರೆ ಗ್ರೇವಿ ಚೆನ್ನಾಗಿ ಬರಲಿ, ತೆಂಗಿನಕಾಯಿ ಇಲ್ಲದೆ ಇದ್ದರೂ ಅಷ್ಟು ಗೊತ್ತಾಗೋದಿಲ್ಲ. ಈರುಳ್ಳಿ ಟೊಮೆಟೊ ಕೂಡ ಹಾಕಿ ರುಬ್ಕೊಂಡು ಮಸಾಲ ರೆಡಿ ಮಾಡಿಕೊಂಡ್ರೆ. ಸೊ ಇದನ್ನೆಲ್ಲ ಹಾಕ್ಕೊಂಡಿದ್ದೀನಿ. ಇದಕ್ಕೆ ಸ್ವಲ್ಪ ಹುಣಸೆ ರಸ ಹಾಕ್ತೀನಿ, ಹಾಗೆ ಸಾಂಬಾರು ಪುಡಿನ ಕೂಡ ಹಾಕ್ಕೊಂಡು ಮಿಕ್ಸ್ ಮಾಡ್ತೀನಿ. ನಾನು ಸಾಂಬಾರು ಸ್ವಲ್ಪ ಜಾಸ್ತಿನೇ ಮಾಡ್ತಾಯಿದ್ದೀನಿ, ಸೊ ಮಸಾಲೆ ಕಡಿಮೆ ಹಾಕ್ತೀನಿ, ಹಾಗೆ ಸಾಂಬಾರು ಪುಡಿನ ಕೂಡ ಆ್ಯಡ್ ಮಾಡ್ತೀನಿ. ಅಂದರೆ ಎರಡು ಈಕ್ವಲ್ ಕ್ವಾಂಟಿಟಿಯಲ್ಲಿ ಹಾಕ್ತೀನಿ, ಮನೆಯಲ್ಲಿ ಮಾಡಿರೋ ಮಸಾಲೆ ಹಾಗೆ ಸಾಂಬಾರು ಕೂಡ, ಸಾಂಬಾರು ಪೌಡರ್ ಕೂಡ. ಇವಾಗ ಬೇಳೆನ ಆಲ್ರೆಡಿ ಬೇಯಿಸ್ಕೊಂಡಿದ್ದೀನಿ, ಚೆನ್ನಾಗಿ ಕರಗಿ ಬೆಂದಿದೆ. ಅದ್ರ ಜೊತೆಗೆ ಬದನೆಕಾಯಿ ಹಾಕ್ಕೊಂಡಿದ್ದೀನಿ, ತರಕಾರಿ ಯಾವ್ದು ಕೂಡ ಹಾಕ್ಕೊಳ್ಬೋದು. ಆಮೇಲೆ ಬೆಂಡೆಕಾಯಿ ಒಗ್ಗರಣೆಗೆ ಹ ಬೆಂಡೆಕಾಯಿ ಹಾಕಿ ಫ್ರೈ ಮಾಡ್ಕೊಂಡಿದ್ದೆ, ಅಂದರೆ ಮತ್ತೆ ಒಗ್ಗರಣೆ ಕೊಡೋದು ಬೇಡ ಅಂತೇಳಿ ಆ ಬೆಂಡೆಕಾಯಿನ ಕೂಡ ಹಾಕ್ಕೊಂಡಿದ್ದೀನಿ. ಆಮೇಲೆ ಇವಾಗ ಮಸಾಲೆ ರುಬ್ಕೊಂಡಿರೋದು ಹಾಕ್ಕೊಂಡಿದ್ದೀನಿ. ನೋಡ್ಬೋದು ಇದು ಬಾಯ್ಲ್ ಆಗ್ತಾ ಥಿಕ್ ಥಿಕ್ಕು ಕೂಡ ಆಗುತ್ತೆ, ಅಂದರೆ ನಿಮಗೆ ಗೊತ್ತೇ ಆಗೋದಿಲ್ಲ ನೀವು ತೆಂಗಿನಕಾಯಿ ಯೂಸ್ ಮಾಡಲಿಲ್ಲ ಅಂತೇಳಿ, ಅಷ್ಟು ಚೆನ್ನಾಗಿ ಅನಿಸುತ್ತೆ. ಹಾಗೆ ನನ್ನ ನಾನು ತುಂಬ ವಿಧಾನದಲ್ಲಿ ಸಾಂಬಾರು ಮಾಡೋದಕ್ಕೆ ಟ್ರೈ ಮಾಡಿದೆ, ಬಟ್ ನಂಗೆ ಈ ವಿಧಾನ ತುಂಬ ಇಷ್ಟ ಆಯಿತು. ಅಂದರೆ ಬರೀ ಸಾಂಬಾರು ಪೌಡ್ರ್ ಹಾಕಿದರೂ ಕೂಡ ನಂಗೆ ಅಷ್ಟು ಇಷ್ಟ ಆಗ್ತಾಯಿರಲಿಲ್ಲ. ಹಾಗೆ ತೆಂಗಿನಕಾಯಿ ಎಲ್ಲ ಹಾಕಿ ಮಾಡೋದು ಸ್ವಲ್ಪ ಕಾಸ್ಟ್ಲಿನೇ ಬೀಳ್ತಾಯಿತ್ತು. ಈಗ ಇವಾಗಲಂತೂ ತೆಂಗಿನಕಾಯಿ ತುಂಬಾ ಕಾಸ್ಟ್ಲಿ ಇದೆ ನಮ್ಮ, ಅಂದರೆ ಇಲ್ಲಿ ಮುಂಬೈಯಲ್ಲಿ ಫೋರ್ಟಿ ಫೈವ್ ರುಪೀಸ್ಗೆ ಚಿಕ್ಕ ತೆಂಗಿನಕಾಯಿ ಸಿಗ್ತಾಯಿದೆ. ಸೊ ಅದಕ್ಕೆ ತೆಂಗಿನಕಾಯಿ ಹಾಕ್ದೇ ಮಾಡ್ತಾಯಿದ್ದೀನಿ. ಇವಾಗ ನಾನು ಹೊರಗಡೆ ಹೋದಾಗ ಕೇಕ್ ಸಾಮಾನು ಆರ್ಡರ್ ಮಾಡಿದ್ದೆ. ಕೇಕ್ ಸಾಮಾನು ಎಲ್ಲ ಖಾಲಿಯಾಗಿತ್ತು, ಖಾಲಿ ಅಂದರೆ ಸ್ವಲ್ಪ ಇತ್ತು. ಸೊ ಅದಕ್ಕೆ ಎಲ್ಲ ಆರ್ಡರ್ ಮಾಡಿದ್ದೆ. ಕೇಕ್ ಬೇಸ್ ಇರ್ಬೋದು, ಚೋಕೋ ಚಿಪ್ಸ್, ಹಾಗೆ ಇಲ್ಲಿ ಕೇಕ್ ಬಾಕ್ಸ್ ಇರ್ಬೋದು. ನಾನು ಫಿಫ್ಟಿ ಫಿಫ್ಟಿ ಕ್ವಾಂಟಿಟಿಯಲ್ಲಿ ಆರ್ಡರ್ ಮಾಡ್ತೀನಿ, ಅಂದರೆ ಒಂದು ಐವತ್ತು ತಂದಿಡ್ತೀನಿ, ಅದು ಖಾಲಿ ಆದ ನಂತರ ಮತ್ತೆ ತೊಗೊಂಡು ಬರ್ತೀನಿ. ಹಾಗೆ ಇದೇನು ಹಾಳಾಗೋ ವಸ್ತು ಅಲ್ವಲ್ಲ, ಅದಕ್ಕೆ. ಹಾಗೆ ಪ್ರೀಮಿಕ್ಸ್ ಕೂಡ ವೆನಿಲಾ ಚಾಕ್ಲೇಟ್ ಎಲ್ಲ ತಂದಿಡ್ತೀನಿ, ಅರ್ಜೆಂಟ್ ಕೇಕೆಲ್ಲ ಆರ್ಡರ್ ಬಂದಾಗ ಇದು ಮಾಡ್ಬೋದು, ಈಸಿ ಆಗುತ್ತೆ ಅಂತೇಳಿ ಇದನ್ನು ತಂದಿದ್ದೀನಿ. ಹಾಗೆ ಚಾಕ್ಲೇಟ್ ಕೂಡ ತಂದಿದ್ದೀನಿ, ಮತ್ತು ಕ್ರೀಮ್ ಕೂಡ ತಂದಿದ್ದೀನಿ. ಸೊ ಇದನ್ನೆಲ್ಲ ಇಟ್ಬಿಡ್ತೀನಿ. ಅದಾದಮೇಲೆ ನೆಕ್ಸ್ಟು ಆವಾಗಲೇ ಹೇಳಿದೆ ಇವತ್ತೊಂದು ಇಂಪಾರ್ಟೆಂಟ್ ದಿನ ಅಂತೇಳಿ. ನಾನು ತುಂಬ ಹಳೇ ವ್ಲಾಗಲ್ಲಿ ಹೇಳಿದ್ದೆ ಸ್ಕೂಟಿ ಕಲಿತಾ ಇದ್ದೀನಿ ಅಂತೇಳಿ. ಸೊ ಇವತ್ತು ಅದೇ ಸ್ಕೂಟಿ ಲೈಸೆನ್ಸ್ಗೆ ಹೋಗ್ತಾ ಇದ್ದೀನಿ. ತುಂಬ ಭಯ ಆಗ್ತಾಯಿತ್ತು, ಯಾಕೋ ಏನೋ ಗೊತ್ತಿಲ್ಲ. ಅಂದರೆ ನಾನು ಯಾವತ್ತೂ ಮೇನ್ ರೋಡಲ್ಲಿ ಓಡಿಸ್ಲಿಲ್ಲ ಸ್ಕೂಟಿ, ಸ್ಕೂಟಿ ತೊಗೊಂಡು ಒಳಗಡೆ ಓಡಿಸಿದ್ದೀನಿ ಅಷ್ಟೇ. ಇಲ್ಲಿ ಅವ್ರು ವೀಡಿಯೋ ಮಾಡೋದಕ್ಕೆ ಕೊಡ್ತಾ ಇರಲಿಲ್ಲ. ನಾನು ಹೇಳಿದೆ ವೀಡಿಯೋ ಮಾಡೋದಕ್ಕೆ, ಬಟ್ ಅವ್ರು ಕೊಡಲಿಲ್ಲ. ಎಸ್, ಸ್ಕೂಟಿ ಅಲ್ಲಿ ಓಡಿಸೋದಕ್ಕೆ ತುಂಬ ಈಸಿ ಇತ್ತು. ನಾನು ಅಂದ್ಕೊಂಡೆ ತುಂಬ ಕಷ್ಟ ಇರ್ಬೋದು ಅಂತೇಳಿ, ಬಟ್ ತುಂಬಾ ಈಸಿಯಾಗಿತ್ತು, ಏನು ಕಷ್ಟ ಇರಲಿಲ್ಲ ಅಲ್ಲಿ. ಸೊ ಹೇಗಾದರೂ ಮಾಡಿ ಓಡಿಸ್ದೆ, ಈಸಿಯಾಗಿ ಬಂತು. ಹಾಗೆ ಇನ್ನು ಸದ್ಯದಲ್ಲಿ ಲೈಸೆನ್ಸ್ ಬರುತ್ತೆ, ಸೊ ನೋಡ್ತೀನಿ ಮೇನ್ ರೋಡಲ್ಲಿ ಯಾವ ರೀತಿ ಓಡಿಸ್ತೀನಿ ಅಂತೇಳಿ. ಸ್ವಲ್ಪ ಭಯ ಇದೆ ನನಗೆ, ಆದರೂ ಟ್ರೈ ಮಾಡ್ತೀನಿ ಸ್ಲೋಲಿ. ಎಲ್ಲದು ನಮಗೆ ಅನಿಸುತ್ತೆ ಯಾವುದು ಅಸಾಧ್ಯ ಅಂತ ಯಾವುದೂ ಇಲ್ಲ. ನಾನು ಅಂದ್ಕೊಂಡಿದ್ದೆ, ನಿಜವಾಗ್ಲೂ ಹೇಳ್ತೀನಿ, ಸ್ಕೂಟಿ ನನ್ನ ಕೈಯಲ್ಲಿ ಆಗುವಂಥದ್ದೇ ಅಲ್ಲ ಅಂತ ಅಂದ್ಕೊಂಡಿದ್ದೆ. ಬಟ್ ಅದು ಏನೋ ಗೊತ್ತಿಲ್ಲ, ನಾನು ಕಲ್ತಿರೋದು I think ನಾಲ್ಕರಿಂದ ಐದು ದಿನದಲ್ಲಿ. ನಾನು ಎಲ್ಲರಿಂದ ಅಂದರೆ ತಂದೆಯಿಂದ, ಹಸ್ಬೆಂಡ್ ಕಡೆಯಿಂದ ಸ್ಕೂಟಿ ಮತ್ತು ಅಲ್ಲಿ ಟ್ರೈನರ್ ಹತ್ರನೂ ಹೋದೆ, ಆದರೂ ನನಗೆ ಕಲೀಲಿಕ್ಕಾಗಲಿಲ್ಲ. ಆದರೆ ಏನೋ ಗೊತ್ತಿಲ್ಲ, ನನ್ನ ತಮ್ಮ ಮೈಂಡ್ಸೆಟ್ ಚೇಂಜ್ ಮಾಡಿದ್ದೆ ಏನೋ, ಅದರಿಂದ ನಾನು ನಾಲ್ಕೇ ದಿನದಲ್ಲಿ ಸ್ಕೂಟಿ ಕಲಿತೇ ಬಿಟ್ಟೆ. ಇವಾಗ ಮನೆಗೆ ಬಂದು ಸ್ವಲ್ಪ ಮಲ್ಕೊಂಡಿದ್ದೆ. ಆಮೇಲೆ ಎದ್ದು ಟೀ ಜೊತೆಗೆ ರವೆ ರೊಟ್ಟಿ ಮಾಡ್ತಾಯಿದ್ದೀವಿ. ರವೆಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಕರ್ಬೇವಿನ ಸೊಪ್ಪು, ಹಸಿಮೆಣಸು, ಉಪ್ಪು ಹಾಕಿ ಈ ರೀತಿಯಾಗಿ ರೊಟ್ಟಿ ಮಾಡಿದ್ದೀನಿ, ಅಷ್ಟೇ ಸಿಂಪಲ್ಲಾಗಿ. ಟೀ ಎಲ್ಲ ಕುಡಿದು ಆಮೇಲೆ ಚಿನ್ನುನ ಸ್ಕೂಲಿಂದ ಕರ್ಕೊಂಡು ಬರೋದಕ್ಕೆ ಹೋದೆ. ಅಲ್ಲೇ ಬರುವಾಗ ತರಕಾರಿ ಎಲ್ಲ ತೊಗೊಂಡು ಬಂದೆ. ಆಲೂಗಡ್ಡೆ ಇಲ್ಲಿ ಮೂವತ್ತು ರೂಪಾಯಿ ಕೆ ಜಿ, ಹಾಗೆ ಬೆಂಡೆಕಾಯಿ ಕೂಡ ಮೂವತ್ತು ರೂಪಾಯಿ ಕೆ ಜಿ. ಅರ್ಧ ಕೆ ಜಿ ತೊಗೊಂಡ್ರೆ ಇಪ್ಪತ್ತು ಅಂತ ಹೇಳಿದರು, ಅದು ಅರ್ಧ ಕೆ ಜಿನೇ ಇದೆ ಅನಿಸುತ್ತೆ ಇದು. ಅದಾದಮೇಲೆ ಇಲ್ಲಿ ಹಿಟ್ಟು, ಅಕ್ಕಿ ಹಿಟ್ಟು ತೊಗೊಂಡಿದ್ದೀನಿ ಇಡ್ಲಿ ಮಾಡೋದಕ್ಕೆ ಮಾತ್ರ. ದೋಸೆಗೆಲ್ಲ ಇದೇ ಹಿಟ್ಟು. ಇಡ್ಲಿಗೆ ನಾನು ಒಂದೊಂದು ಸಲ ಅಪರೂಪಕ್ಕೆ ತೊಗೊಂಡು ಬರ್ತೀನಿ, ಒಂದು ಅರ್ಧ ಕೆ ಜಿ ಅಥವಾ ಒಂದು ಕೆ ಜಿ. ಆಮೇಲೆ ಅದು ಕೋಡ್ ಅಂತೀವಿ ನೋಡಿ, ಅದು ಟ್ವೆಂಟಿ ರುಪೀಸ್. ಆಮೇಲೆ ಸಾಂಬಾರಿಗೆ ಕುಂಬಳಕಾಯಿ ಅದು ಟ್ವೆಂಟಿ ರುಪೀಸ್. ಆಮೇಲೆ ಇದು ಕೋಸು ಟ್ವೆಂಟಿ ರುಪೀಸ್, ತೊಂಡೆಕಾಯಿ ಥರ್ಟಿ ರುಪೀಸ್ ಇತ್ತು. ಸೊ ಇದನ್ನೆಲ್ಲ ತೊಗೊಂಡು ಬಂದಿದ್ದೀನಿ. ಇವತ್ತಿನ ತರಕಾರಿ ಇದೆ, ತೊಗೊಂಡು ಬಂದಿದ್ದೀನಿ. ಒಂದು ಮೂರು ದಿನಕ್ಕೆ ಹೀಗೆ ತರಕಾರಿ ತೊಗೊಂಡು ಬರ್ತೀನಿ, ಅಂದರೆ ಹೇಗೆ ಖಾಲಿ ಆಗುತ್ತೋ ಆ ರೀತಿಯಾಗಿ. ಈ ಚಿಕ್ಕ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಸೊ ನನಗೆ ಇದು ತುಂಬ ಸ್ಪೆಷಲ್ ಡೇ, ಯಾಕಂದರೆ ಸ್ಕೂಟಿ ಲೈಸೆನ್ಸ್ ಮಾಡೋದಕ್ಕೆ ತುಂಬ ನಾನು ನಿಜವಾಗ್ಲೂ ಕಲಿಯೋದಕ್ಕೆ ಒಂದು ನಾಲ್ಕು ವರ್ಷನೇ ಹಿಡೀತು ಅಂತ ಹೇಳ್ಬೋದು. ಹಾಂ, ಇಲ್ಲ ಬೇಡ, ಇಲ್ಲ ಬೇಡ ಅಂತೇಳಿ ಸೊ ಫೈನಲಿ ಮಾಡಿಬಿಟ್ಟೆ. ಅದಕ್ಕೆ ತುಂಬ ಖುಷಿ ಆಗ್ತಾಯಿದೆ. ಸೊ I hope ನಿಮಗೆ ಈ ನನ್ನ ಪುಟ್ಟ vlog ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆದಲ್ಲಿ ಲೈಕ್, ಶೇರ್ ಮತ್ತು ಚಾನಲ್ನ ಸಬ್ಸ್ಕ್ರೈಬ್ ಮಾಡದೇ ಇದ್ದರೆ ಮೊದಲು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.